ನಮಸ್ಕಾರ ವೀಕ್ಷಕರೇ. ಸರ್, ಈಗ ನಿಮ್ಮ ಒಂದು ಜಾಗದಲ್ಲಿ ಸಾಕಷ್ಟು ನೀವು ನಿಮ್ಮ ವಿಡಿಯೋಗಳು ತೋರಿಸಿದ್ರಿ ನನಗೆ. ತುಂಬ ಜನ ಬಂದು ಸಮಸ್ಯೆಗಳು ಅವ್ರದ್ದು ಸಾಕಷ್ಟು ಸಮಸ್ಯೆಗಳನ್ನ ಬಗೆಹರಿಸ್ಕೊತ ಹೋಗ್ತಾರೆ. ನೀವು ಕೆಲವೊಂದು ಪ್ರೊಸೆಸ್ಸು ನಿಮ್ಮಲ್ಲಿ ಮಾಡ್ಕೊತೀರ, ಬಂದವ್ರಿಗೆಲ್ಲ ಅವ್ರ ಸಮಸ್ಯೆಗಳು ನೋಡ್ಕೊತ ಅವ್ರಿಗೊಂದು ಪರಿಹಾರ ಕೊಡ್ತಾಯಿದ್ದೀರ. ರೆಗ್ಯುಲರಾಗಿ ನಮ್ಮ ಸಮಾಜದಲ್ಲಿ ನಾವು ಹೊರಗಡೆ ಹೋದಾಗ ಸಾಕಷ್ಟು ಒಂದು ದೃಷ್ಟಿಗಳು ಆಗುತ್ತೆ ಮನುಷ್ಯನಿಗೆ. ಕೆಲವೊಂದು ಕಡೆ ಗೊತ್ತಿಲ್ಲದೆ ಕೆಲವೊಂದಷ್ಟು ಮಿಸ್ಟೇಕ್ಗಳಾಗಿರ್ತವೆ. ಯಾವುದೋ ಒಂದು ದಾಟು ಅಂತ ಕರಿಬೋದು, ಇಲ್ಲ ಇನ್ನೇನೋ ಒಂದು ಮೂರು ದಾರಿನಲ್ಲಿ ಏನೋ ಒಂದು ಬಿದ್ದು ಡ್ಯಾಮೇಜ್ ಆಗಿರ್ಬೋದು, ಯಾವುದೋ ಒಂದು ನೆಗೆಟಿವ್ ಶಕ್ತಿಗಳು ಇಲ್ಲ ದುಷ್ಟ ಶಕ್ತಿಗಳ ಕಡೆಯಿಂದ ಏನೋ ಒಂದು ಮನುಷ್ಯನಿಗೆ ತೊಂದರೆ ಆದಾಗ ಸೊ ಆ ಥರ ಕೇಸುಗಳು ನಿಮ್ಮ ಹತ್ರ ಬರ್ತಾಯಿದ್ದಾವೆ. ಸೊ ಅವುಗಳಿಗೆ ನೀವು ಒಂದು ಪ್ರೋಸೆಸ್ ಮಾಡಿಕೊಂಡು ಅವುಗಳನ್ನ ಆ ಶಕ್ತಿನ ಕೆಳಗೆ ಇಳಿಸೋದು, ಆ ದೇಹದಿಂದ ಇಳಿಸೋದು, ಈ ಒಂದು ಪ್ರೋಸೆಸ್ ಮಾಡ್ತಾಯಿದ್ದೀರಾ. ಸೊ ಅದು ಕಂಪ್ಲೀಟ್ ವಿಚಾರಕ್ಕೆ ಬನ್ನಿ, ಯಾವ ರೀತಿ ಅದೊಂದು ಪ್ರೋಸೆಸ್ ಇರುತ್ತೆ, ಯಾವ ರೀತಿ ಅದು ಇಳಿಸ್ಬೇಕು, ನೀವೇನು ಮಾಡ್ತೀರಾ?
ವೀಕ್ಷಕರೇ ನಮಸ್ಕಾರ. ಅರವಿಂದ್ ಸರ್ ಕೇಳಿದ ವಿಚಾರವಾಗಿ ಈಗ ಈಗ ಮೊದಲಿಗೆ ಈಗ ನೀವೆಲ್ಲಾದರೂ ಹೊರಗಡೆ ಹೋದಂಥ ಸಮಯದಲ್ಲಿ ದೃಷ್ಟಿದೋಷಗಳಾಗತ್ತೆ, ದೃಷ್ಟಿ ಆಗುತ್ತೆ.
ಹ್ಞೂ
ಈಗ ತುಂಬ ಚೆನ್ನಾಗಿ ಅಂದವಾಗಿ ಮೇಕಪ್ ಮಾಡ್ಕೊಂಡು ಹೋಗಿರ್ತೀರಿ, ಇಲ್ಲ ಎಲ್ಲೋ ಮೂರು ದಾರಿ ಕೂಟಿರ್ತಕ್ಕಂಥ ದಾರಿಗೆ ಯಾರೋ ಏನೋ ತಂದು ಮಾಡಿದ್ದನ್ನು ದಾಟಿರ್ತೀರಿ.
ಹ್ಞೂ
ಈ ಥರದ ವಿಚಾರವಾಗಿ ದೃಷ್ಟಿದೋಷ ಅಂತ ಹೇಳ್ತೀವಿ ನಾವು.
ಹ್ಞೂ
ಈ ದೃಷ್ಟಿದೋಷಗಳನ್ನ ಮತ್ತು ಕೆಲವೊಬ್ರು ಯಾರಾದರೂ ನಿಮ್ಗೆ ಆಗದೇ ಇದ್ದಂಥವ್ರು ಹಗವಸ್ತರು ನಿಮಗೆ ಸ್ತಂಭನ ಮಾಡಿರ್ತಾರೆ,
ಓ, ಸ್ತಂಭನ ಕೂಡ ಇರುತ್ತೆ ಇಲ್ಲಿ.
ಸ್ತಂಭನ ಕೂಡ ಇರುತ್ತೆ. ಅದನ್ನು ನಾವು ತಡೆ ಬಿಡಿಸೋದು, ತಡೆ ಪೂಜೆ ಅಂತ ಕರಿತೀವಿ ನಮ್ಮ ಭಾಷೆಯಲ್ಲಿ. ತಡೆ ಪೂಜೆ ಅಂತ ಹೇಳಿದ್ರೆ ನಾನು ಹೇಳ್ದಂಗೆ ನಿಮಗೆ ದೃಷ್ಟಿ ಯಾರಾದರೂ ಏನಾದರೂ ಮಾಡಿದರೆ ಅದು ಸೋಕಿರೋದು, ಇಲ್ಲ ಎಲ್ಲಾದರೂ ದಾಟಿರೋದು, ಈ ಥರದ್ದೆಲ್ಲ ಇರೋ ಸಮಯದಲ್ಲಿ ನಿಮ್ಮನ್ನು ಮಂಕ್ ಮಾಡಿರುತ್ತೆ.
ಹ್ಞೂ ಹ್ಞೂ
ಮುಂಚೆ ಥರ ಪಾಸಿಟಿವ್ ಎನರ್ಜಿ ಇರಲ್ಲ ನಿಮ್ಮಲ್ಲಿ, ಹುಮ್ಮಸ್ಸಿರಲ್ಲ, ಏನೋ ಒಂಥರ ಮಂಕಾಗಿ ಕೂತಿರೋದು, ಮಂಕಾಗೋದು, ಏನಾದರೂ ಕೆಲಸ ಕಾರ್ಯಗಳಿಗೆ ಹೋದರೆ ಆ ಕೆಲಸ ಕಾರ್ಯ ಆಗಲ್ಲ, ಅರ್ಧಕ್ಕೆ ನಿಲ್ಲುತ್ತೆ. ಇದು ಅವ್ರ ಕಡೆಯಿಂದ ಬಂದಿರೋ ತೊಂದರೆ ಆಗಿರುತ್ತೆ. ಇದನ್ನು ನಾವು ಇಳಿಸೋದಕ್ಕೋಸ್ಕರ ಒಂದು ಪ್ರೋಸೆಸ್ ಮಾಡ್ತೀವಿ, ತಡೆ ಪೂಜೆ ಅಂತ ಹೇಳಿ ಮಾಡ್ತೀವಿ. ತಡೆ ಹೊಡೆಯೋದು, ತಡೆ ಬಿಡಿಸೋದು, ಅದು ದೇವತೆಗಳಿಗೆ ಬೇರೆ ಥರ ಇದೆ, ಮನುಷ್ಯರಿಗೆ ಬೇರೆ ಥರ ಇದೆ.
ಹ್ಞೂ ಹ್ಞೂ ಓಕೆ.
ದೇವತೆಗಳು ಕೂಡ ಕೂಡ ತಡೆ ಬಿಡಿಸೋದು ಅಂತ ಹೇಳ್ತೀವಿ, ಮನುಷ್ಯರಿಗೆ ಕೂಡ ತಡೆ ಬಿಡಿಸೋದು ಅಂತ ಹೇಳ್ತೀವಿ. ಅದರಲ್ಲಿ ಪ್ರೋಸೆಸ್ ಬೇರೆ ಬೇರೆ ಇರುತ್ತೆ. ಈ ರೀತಿಯಾಗಿ ನಾವು ಫ ಮೊದಲಿಗೆ ಆ ವ್ಯಕ್ತಿನ ಮುಖ ನೋಡಿ ಅವ್ರಿಗೆ ಅರ್ಥ ಆಯಿತು, ಓಕೆ ಇವ್ರಿಗೆ ಈ ಥರ ತೊಂದರೆ ಆಗಿದೆ ಅನ್ನಿಸ್ದಾಗ ದೃಷ್ಟಿ ಪೂಜೆ ಮಾಡ್ತೀವಪ್ಪ ಅಂತ ಹೇಳಿ ಪೂಜೆ ಮಾಡ್ತೀವಿ. ಏನೋ ಒಂದು ತೆಂಗಿನಕಾಯಿ, ಒಂದು ನಿಂಬೆಹಣ್ಣು, ಒಂದು ಕೋಳಿ ಮೊಟ್ಟೆ, ಈ ಥರದ್ದು ವಸ್ತುಗಳನ್ನ ಬಳಸಿ, ನಮಗೆ ಬೇಕಾದಂಥ ವಸ್ತುಗಳನ್ನ ಬಳಸಿ ಆ ವ್ಯಕ್ತಿನ ಒಂದು ಮಂಡಲ ಬರೆದು, ನಾರ್ಮಲಾಗಿ ಎಲ್ಲ ಕಡೆ ಎಲ್ಲರೂ ಮಾಡ್ತಾರೆ, ಏನು ಬೇರೆ ಬೇರೆ ಕಡೆ ಎಲ್ಲ ಸುಮ್ಮನೆ ಮೇಲಿಂದ ಕೆಳಗೆ ನಿವಾಳಿಸ್ಬಿಟ್ಟು ಒಡೆದು ಕಳಿಸ್ತಾರೆ, ನಿಂಬೆಹಣ್ಣ ತುಳಿದು ಕಳಿಸ್ತಾರೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ತಡೆ ಬಿಡುಗಡೆ ಆಗಲ್ಲ,
ಸೊ ಅದಲ್ಲಿ ಸುಮ್ಮನೆ ಟೆಂಪ್ರವರಿ ಅಂತ ಆಯಿತು.
ಸುಮ್ಮನೆ ಟೆಂಪರವರಿ. ಅವು ಈ ಹಳ್ಳಿ ಕಡೆ ಗದೆ ಹೇಳ್ತಾರೆ, ಉಕ್ಕದ್ರ ಮೇಲೆ ನೀರು ಹಾಕಿದ್ರು ಅಂತ.
ಆ ತಕ್ಷಣಕ್ಕೆ ಸ್ವಲ್ಪ ರಿಲೀಫ್.
ತಕ್ಷಣಕ್ಕೆ ಒಂದು ಐದು ದಿನ ಹತ್ತು ದಿನಕ್ಕೆ ರಿಲೀಫ್ ಆಗ್ಬೋದು ಅಷ್ಟೇ.
ಹ್ಞೂ ಹ್ಞೂ
ಆದರೆ ಲೈಫ್ ಟೈಮ್ ಪರಿಹಾರ ಸಿಕ್ಕಲ್ಲ. ಆದರೆ ನಾವು ಮಾಡೋ ಪೂಜೆ ಯಾವ ರೀತಿ ಇರುತ್ತೆ ಅಂದರೆ, ನಿಮ್ಮನ್ನೇ ಒಬ್ಬರನ್ನೇ ಸಪ್ರೇಟ್ ಇಂಡಿಪೆಂಡೆಂಟಾಗಿ ನಿಲ್ಲಿಸಿ ಒಂದು ಮಂಡಲ ಹಾಕ್ತೀವಿ.
ಓಕೆ.
ಮಂಡಲ ಹಾಕ್ಬಿಟ್ಟು ಮಂಡಲಕ್ಕೆ ಬೀಜಾಕ್ಷರಗಳನ್ನ ಬರಿತೀವಿ.
ಹ್ಞೂ
ಬೀಜಾಕ್ಷರಗಳ ಬರೆದು ಆ ಮಧ್ಯಭಾಗದಲ್ಲಿ ನಿಮ್ಮನ್ನು ನಿಲ್ಲಿಸ್ತೀವಿ.
ಹ್ಞೂ
ಇಲ್ಲ ಕೂರಿಸೋದಾದರೆ ಕೂರಿಸ್ತೀವಿ, ನಿಲ್ಲಿಸೋದಾದರೆ ನಿಲ್ಲಿಸ್ತೀವಿ. ಆವಾಗ ಆ ನಂತರ ನಿಮಗೆ ಏನು ಬೇರೆ ಕಡೆ ಇಂಗ್ಲೀಷಲ್ಲಿ ಇದರಲ್ಲೆಲ್ಲ ಏನು ಹೇಳ್ತಾರೆ, ಹೀಲಿಂಗ್ ಅಂತಾರೆ.
ಹೌದು.
ಇದೇ ವಿದ್ಯೆನೇ ಅವರು ಹೀಲಿಂಗ್ ಅಂತ ಹೇಳೋದು.
ಹ್ಞೂ ಹ್ಞೂ
ತಡೆ ಬಿಡಿಸೋ ವಿದ್ಯೆನೇ ಹೀಲಿಂಗ್ ಅಂತ ಹೇಳ್ತಾರೆ. ನಿಮ್ಮಲ್ಲಿರೋ ನೆಗೆಟಿವ್ ಎನರ್ಜಿನ ಆಚೆ ತೆಗೆಯೋದು
ಹ್ಞೂ ಹ್ಞೂ ಸೊ ಅದು ಪ್ರೋಸೆಸ್ ಬೇರೆ, ಇದು ಪ್ರೋಸೆಸ್ ಬೇರೆ
ಬೇರೆ ಅಷ್ಟೇ. ನಾವು ಅರ್ಶಿನ ಕುಂಕುಮ ಎಲ್ಲ ಬಳಸಿ ಮಾಡ್ತೀವಿ, ಅವ್ರು ಕೆಲವೊಂದು ರೀತಿ ಬೇರೆ ಬೇರೆ ಥರ ಮಾಡ್ತಾರೆ. ಆ ನಂತರ ನಿಮ್ಮನ್ನು ಮಂಡಲ ಮಧ್ಯಭಾಗದಲ್ಲಿ ಕೂರಿಸಿ ನಿಮಗೆ ಮಂತ್ರೋಚ್ಚಾರಣೆ ಮಾಡಿ ಆ ದೃಷ್ಟಿನ ಕೆಳಗಡೆ ಇಳಿಸಿ, ಆ ನಂತರ ಏನದು ಬಳಸಿರ್ತೀವಿ, ಆ ತೆಂಗಿನಕಾಯಿ ಆಗ್ಬೋದು, ವಿಭೂತಿ ಗಟ್ಟಿ ಆಗ್ಬೋದು, ಕೋಳಿ ಮೊಟ್ಟೆ, ನಿಂಬೆಹಣ್ಣು ಏನಿದೆ ಅವನ್ನ ಕಟ್ ಮಾಡ್ತೀವಿ.
ಓಕೆ.
ಕಟ್ ಮಾಡಿ ನಿಮ್ಮನ್ನು ಅದರಿಂದ ದಾಟಿಸಿ ಆಚೆ ಕಳಿಸ್ತೀವಿ.
ಹ್ಞೂ ಹ್ಞೂ
ಅದು ಐದು ನಿಮಿಷ ಹತ್ತು ನಿಮಿಷಕ್ಕೆ ನಿಮ್ಗೆ ಅಲ್ಲೇ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ನನ್ನ ಬಾಡಿ ಯಾವ ರೀತಿ ಮುಂಚೆ ಇತ್ತು, ಈಗ ಯಾವ ರೀತಿ ಇದೆ, ನನಗಿದು ಸರಿ ಹೋಗಿದೆಯಾ ಇಲ್ವಾ ಅಂತ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಆದ್ದರಿಂದ ನಮಗೆ ಈ ರೀತಿಯಾಗಿ ತಡೆ ಪೂಜೆ ಅಂತ ಮಾಡ್ತೀವಿ ನಾವು. ತಡೆ ಹೊಡೆಯೋದು ಎಲ್ಲ ಮನುಷ್ಯರು ನನ್ನ ಲೆಕ್ಕಾಚಾರದ ಪ್ರಕಾರ ಎಲ್ಲರೂ ದಾಟ್ತಾರೆ. ತುಂಬ ಹೊರಗಡೆ ಮುಂಚೆ ಓಡಾಟ ಇರಲಿಲ್ಲ, ಎಲ್ಲ ಮನೇಲಿ ಇರ್ತಿದ್ರು, ಎಲ್ಲ ಹೊಲ್ದ ಹತ್ರ ಹೋಗ್ತಿದ್ರು, ಬರ್ತಾಯಿದ್ರು.
ಹೌದು.
ಹಾಗಿದ್ರೆ ಆದರೆ ಈಗಿನ ಜನ್ರೇಷನ್ ನಾವು ಯಾವಾಗಲೂ ಆಚೆನೇ ಇರ್ತೀವಿ ಹೆಚ್ಚಿನ ಹೊತ್ತು. ಮೂರು ದಾರಿ ಕುಡ್ರ ಕಡೆ ನೋಡೋಕ್ಕಾಗಲ್ಲ, ಅಮಾವಾಸ್ಯೆ ಹುಣ್ಣಿಮೆ ಅಂತ ನೋಡೋಕ್ಕಾಗಲ್ಲ, ಓಡಾಡ್ತಾ ಇರ್ತೀವಿ. ಎಲ್ಲರಿಗೂ ಅವಶ್ಯಕತೆ ಇದೆ. ಆದರೆ ಮಾಡಿಸೋದನ್ನು ವ್ಯಕ್ತಿಗಳನ್ನ ಆಯ್ಕೆ ಮಾಡಿಕೊಂಡು ನಾನು ಯಾವ ರೀತಿ ಮಾಡ್ಕೊತೀನಿ ಅಂತ ನೋಡಿ ಮಾಡ್ಕೊಳ್ಳೋದು ಒಳ್ಳೆಯದು.
ಹ್ಞೂ ಹ್ಞೂ
ತಡೆ ಬಿಡುಗಡೆ ಒಂದು ಒಬ್ಬ ವ್ಯಕ್ತಿ ಮೂರು ತಿಂಗಳಿಗೆ ಒಂದು ಸಲ ಆದರೂ ಮಾಡಿಸ್ಕೋಬೇಕು.
ಹ್ಞೂ
ಬಾಡಿಲಿ ನೆಗೆಟಿವ್ ಎನರ್ಜಿಯನ್ನು ಜಾಸ್ತಿ ಸೇರುತ್ತೆ, ಅದನ್ನು ಕೆಳಗಡೆ ಇಳಿಸ್ಬೇಕು ಅಂದರೆ ಮಿನಿಮಮ್ ಮೂರು ತಿಂಗಳಿಗೆ ಒಂದು ಸಲ ಆದರೂ ಅದನ್ನು ಇಳಿಸ್ಕೊಂಡ್ರೆ ದೇಹ ಹಗುರ ಆಗುತ್ತೆ.
ಓಕೆ.
ಇಲ್ಲ ಬೇರೆ ಬೇರೆ ಏನಿದ್ದಾರೆ ಈಗ ಬಿಸ್ನೆಸ್ ಮೆನ್ಸ್ ಆಗ್ಬೋದು, ಹೊರಗಡೆ ವ್ಯವಹಾರ ಮಾಡಾಗ್ಬೋದು, ಅವ್ರ ಮೇಲೆ ಹೆಚ್ಚಿನ ಕಣ್ಣಿರುತ್ತೆ. ಈ ಚಿತ್ರನಟರಿರ್ಬೋದು, ರಾಜಕಾರಣಿಗಳಿರ್ಬೋದು, ಹೆಚ್ಚಿನ ಜನಗಳ ಜೊತೆ ಯಾರು ಬೆರೀತಾರೆ ಅವ್ರಿಗೆ ಹೆಚ್ಚಿನ ದೃಷ್ಟಿ ಇರುತ್ತೆ.
ಹೌದು.
ಅವರು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಒಂದು ಸಲ ದೃಷ್ಟಿ ತೆಗೆಸ್ಕೊಂಡ್ರೆ, ದೃಷ್ಟಿ ಇಳಿಸ್ಕೊಂಡ್ರೆ, ಇದೇನು ತಡೆ ಪೂಜೆ ಇದೆ, ತಡೆ ಪೂಜೆ ಮುಗಿಸ್ಕೊಂಡ್ರೆ ಅತಿ ಹೆಚ್ಚಿನ ಲಾಭ ಇದೆ. ಅವ್ರ ಮುಂದಿನ ಕೆಲಸ ಕಾರ್ಯಗಳಿಗೆ ಎಲ್ಲದಕ್ಕೂ ತುಂಬ ಅನುಕೂಲ ಇದೆ.
ಸೊ ಇದು ರೆಗ್ಯುಲರಾಗಿ ಅಂದರೆ ಹೊರಗಡೆ ನಾವು ಓಡಾಡಬೇಕಾದಾಗ ಎಷ್ಟು ಒಂದು ಸರಿ ತೆಗೆಸ್ಕೊಂಬಿಟ್ವಿ ಅಂದರೆ ಇನ್ನೊಂದು ಸರಿ ಬರಲ್ಲ ಅನ್ನೋ ಥರ ಇಲ್ಲ.
ಇಲ್ಲ, ಬರ್ತಾನೆ ಇರುತ್ತೆ.
ಸೊ ಬರ್ತಾ ಇರುತ್ತೆ, ಇದು ತೆಗೆಸ್ಕೊತಾನೆ ಇರಬೇಕು. ಇದು ಕಾಮನ್ನಾಗಿ ಒಂದು ರೊಟೇಷನ್ ಥರ ಇರಬೇಕು ಜೀವನದಲ್ಲಿ.
ಹೌದು,
ಸೊ ಇದು ಅಂದರೆ ಇದಕ್ಕೆ ಆಪ್ಷನ್ ಅಂದರೆ ಇದೇನೆ, ಮೂರು ತಿಂಗಳಿಗೆ ಒಂದ್ಸರಿ ತೆಗೆಸ್ಕೊಳ್ಳೋದು.
ತೆಗೆಸ್ಕೊಳ್ಳೋದು. ಇಲ್ಲಾಂದರೆ ಕೆಲವೊಂದಿದೆ, ಕೆಲವೊಂದು ಬಂಗಾರದ ತಾತಿಗಳು ಮಾಡ್ತೀವಿ.
ಹ್ಞೂ ಖಡ್ಗ ಅಂತ ಕಳಿಬೋದು, ಬಳೆ ಥರನ, ಹಾಂ, ತಾಯ್ತ, ಹಾಂ ಹಾಂ
ಬಂಗಾರದಲ್ಲೇ ಮಾಡಿಸಿರೋ ತಾತಿಗಳಲ್ಲಿ ಖಡ್ಗಗಳು, ಬಳೆ, ಇಲ್ಲ ತಾಯ್ತ. ಈ ತಾಯ್ತಗಳು ಅಂತ ಏನು ಬರುತ್ತೆ ಅದರಲ್ಲಿ ಕೆಲವೊಂದು ಯಾವುದೇ ಏನು ತಾಕದೇ ಇರೋ ರೀತಿಯಾಗಿ ಕೆಲವೊಂದು ಕೆಲಸಗಳು ಮಾಡ್ತೀವಿ.
ಹ್ಞೂ ಹ್ಞೂ
ಗಿಡಮೂಲಿಕೆಗಳು ಬಳಸಿ ಮನುಷ್ಯನಿಗೆ ದೃಷ್ಟಿ ತಾಕದೇ ಇರೋ ರೀತಿ ಕೆಲವೊಂದು ಗಿಡಮೂಲಿಕೆಗಳನ್ನ ಬಳಸಿ ತಾಯ್ತಗಳು ಮಾಡ್ತೀವಿ, ಬಳೆಗಳು ಮಾಡ್ತೀವಿ.
ಹ್ಞೂ
ಅವನ್ನ ಬಳಸ್ಬೋದು. ಅವನ್ನ ಬಳಸಿದ್ರೆ ಐದು ವರ್ಷ, ಹತ್ತು ವರ್ಷ ಈ ರೀತಿಯಾಗಿ ಯಾವುದೇ ಕಾರಣಕ್ಕೂ ಬರೋದಿಲ್ಲ,
ಓಕೆ, ಅಂದರೆ ಒಂದು ಸ್ವಲ್ಪ ಸ್ಟ್ರಾಂಗಾಗಿ ಅದು ಸಪೋರ್ಟ್ ಆಯಿತು.
ಸ್ಟ್ರಾಂಗ್ ಆಗಿರುತ್ತೆ.
ಆಲ್ಮೋಸ್ಟು ಹಿಂದಿನ ಕಾಲದಲ್ಲಿ ಹಿರಿಯರು ಕಾಲಿಗೆ ಬೆಳ್ಳಿ ಖಡ್ಗ ಥರ ಬಳೆ ಹಾಕೋರು, ಕೈಗೂ ಹಾಕೋ, ತೋಳಿಗೆ ಹಾಕೋರು, ಕತ್ತಿಗೂ ಕೆಲವರು ಹಾಕೋರು ಅನ್ಕೋತೀನಿ.
ಹಾಂ,
ಬಟ್ ಇದು ಅವ್ರಿಗೆ ಗೊತ್ತಿತ್ತು, ಸೊ ಅವರು ಇದನ್ನು ಬಳಸಿದ್ರು.
ನಮ್ಮ ಹಿರೀಕರು ಎಲ್ಲರೂ ಬಳಸ್ತಾಯಿದ್ರು. ನೀವು ಯಾರ್ದಾದ್ರೂ ಮನೆಯಲ್ಲಿ ಹಿರೀಕರಿದ್ರೆ, ಅಜ್ಜಿ, ವಯಸ್ಸಾದ ಅಜ್ಜಿಗಳಿದ್ರೆ ಕೇಳಿ, ಕಾಲು ಕಡ ಅಂತ ಬಳಸ್ತಾರೆ.
ಹ್ಞೂ ಬಳಸ್ತಾಯಿದ್ರು ಬೆಳ್ಳಿದು.
ಕಾಲು ಕಡ ಬೆಳ್ಳಿದ್ರಲ್ಲಿ, ಓ ಇನ್ನೂ ಅನುಕೂಲವಾಗಿದ್ದರೆ ಬಂಗಾರದ್ದು, ಇಲ್ಲ ಅಂದರೆ ಬೆಳ್ಳಿದು.
ಹ್ಞೂ ಹ್ಞೂ
ಅಲ್ಲಿ ಕೈಗೆ ಇಲ್ಲಿ ಕಡ ಬಳಸೋರು.
ಹೌದು.
ಅವಾಗಿನ ದೊಡ್ಡ ವ್ಯಕ್ತಿಗಳು, ಸಾಮಾನ್ಯ ವ್ಯಕ್ತಿಗಳು ಎಲ್ಲರೂ ಕೂಡ ಕಡ ಬಳಸೋರು.
ಹ್ಞೂ
ಈಗ ನಾವು ಅದನ್ನು ಫ್ಯಾಷನ್ಗೋಸ್ಕರ ತೆಗಿತೀವಿ, ಆಗ್ತಾಯಿಲ್ಲ. ಅವರು ಅದನ್ನು ಅವ್ರ ಸೇಫ್ಟಿಗೋಸ್ಕರ ಹಾಕ್ಕೊತಾ ಇದ್ರು.
ಹ್ಞೂ
ಅದು ಖಾಲಿ ಬಳೆ ಅಲ್ಲ, ಅದನ್ನು ಒಳಗಡೆ ಏನೇನು ತುಂಬಬೇಕು ತುಂಬಿ ಅದಕ್ಕೆ ಏನೇನು ಜೀವ ಕೊಡಬೇಕು ಕೊಟ್ಟು ಅವ್ರ ರಕ್ಷಣೆಗೋಸ್ಕರ ಹಾಕ್ಕೊಂತಿದ್ದಿದ್ದು, ಅವ್ರ ಅಲಂಕಾರಕ್ಕೋಸ್ಕರ ಹಾಕ್ಕೊಂತಿದ್ದಿದ್ದಲ್ಲ, ಅವರ ರಕ್ಷಣೆಗೆ.
ಸೊ ರಕ್ಷಣೆಗೆ, ಯಾಕಂದರೆ ಎಷ್ಟೊತ್ತಿನಲ್ಲಿ ಎಲ್ಲೆಲ್ಲೋ ಓಡಾಡ್ಕೊಂಬರೋರು ತೋಟಗಳಲ್ಲಿ ಇನ್ನೊಂದು.
ಹಾಂ, ತೋಟಗಳಲ್ಲಿ ಈಗ ಈಗ ಸ್ತಂಭನ ಬಳಸ್ತೀವಿ, ಅದಕ್ಕೂ ಸ್ತಂಭನ ಬಳಸ್ತೀವಿ. ನೀವು ಇಲ್ಲಿ ಕೇಳಿ, ಈ ಯಾವುದೇ ಬಳೆ ಹಾಕಿದ್ರು ಕೂಡ ಅದರಲ್ಲಿ ಸ್ತಂಭನ ಬಳಸಿರ್ತೀವಿ. ಕಾರಣ, ತೋಟಕ್ಕೆ ಹೋಗ್ತಾರೆ, ಒಂದು ಹಾವು ಇರುತ್ತೆ, ಒಂದು ಪ್ರಾಣಿ ವ್ಯಾಘ್ರ ಇರುತ್ತೆ, ಯಾವುದೋ ಒಂದು ದುಷ್ಟಶಕ್ತಿ ಇರುತ್ತೆ, ಅದು ನಮ್ಮನ್ನು ಅಟ್ಯಾಕ್ ಮಾಡಬಾರ್ದು, ನಮ್ಮಲ್ಲಿ ಸೇರ್ಕೊಬಾರ್ದು ಅನ್ನೋ ಉದ್ದೇಶಕ್ಕೆ ತೋಳು ಬಳೆ, ಕೈ ಬಳೆ, ರಟ್ಟೆ ಬಳೆ, ಕಾಲು ಕಡ ಇವನ್ನೆಲ್ಲ ಬಳಸ್ತಾ ಇರ್ತೀವಿ.
ಹ್ಞೂ ಹ್ಞೂ
ಯಾರ್ದಾದ್ರೂ ಮನೇಲಿ ಆ ಥರದ್ದು ಏನಾದರೂ ಇದ್ದರೆ ಅದನ್ನು ಬಿಚ್ಚಿಬಿಟ್ಟು ನೋಡಿದ್ರೆ ಅದರೊಳಗಡೆ ಈ ವಸ್ತುಗಳು ಇರ್ತವೆ. ಏನೋ ಹಾಳಾಗಿದ್ದರೆ ಹಾಳಾಗಿರ್ತವೆ, ಅದಕ್ಕೆ ತುಂಬಿರೋದು ಖಂಡಿತ ಇದ್ದೇ ಇರುತ್ತೆ.
ಓಕೆ. ಸೊ ಇದು ಒಂದು ಸೇಫ್ಟಿ.
ಸೇಫ್ಟಿ.
ಸೊ ಈಗಲೂ ಕೂಡ ಬಳಸ್ಬೋದು, ಬಟ್ ಅದ್ರ ಬಗ್ಗೆ ಜ್ಞಾನ ಇಲ್ಲ, ಹಾಗಾಗಿ ಯಾರೂ ಬಳಸ್ತಾ ಇಲ್ಲ.
ಹೌದು, ಬಳಸೋರು ಬಳಸ್ಬೋದು.
ಬಳಸೋರು ಬಳಸ್ಬೋದು ಸೇಫ್ಟಿಗೋಸ್ಕರ.
ಕೆಲವು ಜನ ಮಾಡೋರಿಗೆ ಗೊತ್ತಿಲ್ಲ ಇದನ್ನ ಏನಕ್ಕೆ ಮಾಡ್ತಾ ಇದ್ದೀವಿ ಅಂತ.
ಹಾಂ
ಕೆಲವು ಜನಗಳಿಗೆ ಹಾಕೋದೇ ಗೊತ್ತಿಲ್ಲ, ಏನಕ್ಕೆ ಹಾಕ್ತೀವಿ, ಇದರಲ್ಲಿ ಏನಿದೆ, ಏನು ಬಳಸಬೇಕು ಅಂತ ಸುಮ್ಮನೆ ಆರ್ಟಿಫಿಷಿಯಲ್ ಥರ ಬಳಸ್ತಾರೆ.
ಹ್ಞೂ
ಇಲ್ಲ, ಇದನ್ನು ಬಳಸಿದ್ರೆ ತುಂಬ ಅನುಕೂಲ ಇದೆ ಜನಗಳಿಗೆ. ತಡೆ ಬಿಡಿಸ್ಕೊಳ್ಳೋದು ತುಂಬ ಒಳ್ಳೆಯದು.
ಹ್ಞೂ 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 ಅಂದರೆ ಇದು ಬರೀ ತಡೆ ಆದರೆ ಬರೀ ನೆಗೆಟಿವ್ ಸಮಸ್ಯೆಗಳಿಗೆ ಮಾತ್ರನಾ? ಇವಾಗ ದಾರಿಯಲ್ಲಿ ಎಲ್ಲೋ ಒಂದು ಕಡೆ ಆತ್ಮಗಳದ್ದು ಇನ್ನೊಂದು ಯಾವುದೋ ದುಷ್ಟಶಕ್ತಿ ಬಂದಿರುತ್ತೆ, ಇದು ಮಾತ್ರ ಅಲ್ಲಿಗೆ ಕ್ಲಿಯರ್ ಆಗೋದು, ಅದು ಬಿಟ್ಟು ಇನ್ನೇನು ಬೇರೆ ಹೆಲ್ಪ್ ಇಲ್ಲ ಇದರಿಂದ.
ತಡೆ ಬಿಡಿಸೋದ್ರಿಂದ ನಿಮ್ಮಲ್ಲಿರೋ ನೆಗೆಟಿವ್ ಎನರ್ಜಿ ಆಚೆ ಹೋಗುತ್ತೆ.
ಹ್ಞೂ ಹ್ಞೂ
ಅವತ್ತಿಗೆ ನೀವು ಮತ್ತೆ ರಿಫ್ರೆಶ್ ಆಗ್ತೀರ. ಮೊಬೈಲ್ ನಿಮಗೆ ರಿಫ್ರೆಶ್ ಮಾಡ್ತೀರಾ, ಆ ರೀತಿಯಾಗಿ ನೀವು ರಿಫ್ರೆಶ್ ಆಗ್ತೀರಾ.
ಹಾಂ, ದೇಹ ಫ್ರೆಶ್ ಆಗೋದು.
ಮನಸ್ಸು, ದೇಹ ಎರಡೂ ಕೂಡ ಸರಿ ಹೋಗುತ್ತೆ. ಅದಕ್ಕೋಸ್ಕರ ತಡೆ ಪೂಜೆ ಅಂತ ಮಾಡ್ತೀವಿ.
ಸೊ ಇದು ಒನ್ ಟೈಮ್ಗೆ ಕ್ಲಿಯರ್ ಆಗುತ್ತೆ.
ಒನ್ ಟೈಮ್ಗೆ ಕ್ಲಿಯರ್ ಆಗುತ್ತೆ, ಆ ಮಾಡಿದ್ದ ಟೈಮಲ್ಲೇ ಕ್ಲಿಯರ್ ಆಗುತ್ತೆ. ಈಗ ಕೆಲವೊಬ್ಬರು ಸುಮ್ಮನೆ ಒಂದು ನಿಂಬೆಹಣ್ಣ ತೆಗೆದು ತಲೆ ಮೇಲಿಂದ ನಿವಾಳಿಸ್ಬಿಟ್ಟು ತುಳಿತಾರೆ. ಅಜ್ಜಿಯವರು ಯಾರಾದರೂ ವಯಸ್ಸಾವ್ರದ್ದವ್ರು ಇದ್ರೆ ಮನೆಯಲ್ಲಿ, ಯಾಕೋ ಮಂಕ ಕೂತ್ರೆ, ಯಾಕೋ ಮಂಕಾಗವನೇ, ಅವ್ನಿಗೊಂದು ಮೊಟ್ಟೆ ನಿವಳಿಸಿ ಬಿಸಾಕ್ ಬನ್ನಿ, ಇಲ್ಲ ಒಂಚೂರು ಅನ್ನ ಆಚೆಗಿಡಿ, ಒಂದು ಮೂರು ಬಣ್ಣದ ಅನ್ನ ಮಾಡಿ ಇಳೆ ತೆಗೆದು ತಗೊಂಡೋಗಿ ಅನ್ನ ಆಚೆಗಿಡಿ ಅಂತ ಹೇಳ್ತಾರೆ ದೊಡ್ಡವರು.
ಹೌದು. ಹ್ಞೂ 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 ಹ್ಞೂ
ಇವೆಲ್ಲ ಪದ್ಧತಿ ಅವತ್ತಿಂದ ನಡ್ಸ್ಕೊಂಬಂದಿರೋ ದೃಷ್ಟಿ ಇಳಿಸೋಕ್ಕೋಸ್ಕರ. ಆದರೆ ಅದನ್ನು ಪದ್ಧತಿ ಪ್ರಕಾರ ಮಾಡಿ ನಾನು ಅವಾಗಲೇ ಕ್ಲಿಯರ್ ಮಾಡ್ಕೋತೀನಿ ಅಂದರೆ ನಾನು ಏನು ಹೇಳಿದೆ ಪ್ರೊಸೀಜರು ಆ ಪ್ರಕಾರವಾಗಿ ಮಾಡಿಕೊಂಡ್ರೆ ಅದು ಇಮ್ಮಿಡಿಯೇಟಾಗಿ ಕ್ಲಿಯರ್ ಆಗುತ್ತೆ.
Super sir. So ವೀಕ್ಷಕರೇ, ಇದೊಂದು ತಡೆ, ಯಾವ ರೀತಿ ತಡೆ ತೆಗಿಬೋದು, ತಡೆ ಇಳಿಸ್ಬೋದು ಅಂದರೆ ಇದು ತಡೆ ಒಡೆಯೋದು ಅಂತ ರೆಗ್ಯುಲರಾಗಿ ಒಂದು ಪದ. ಬಟ್ ಮೈಯಲ್ಲಿರೋ ಯಾವುದೋ ಒಂದು ದುಷ್ಟಶಕ್ತಿಗಳನ್ನ ಮೈಯಿಂದ ಈಚೆ ಇಳಿಸೋದು, ಕೆಳಗಿಳಿಸೋದು, ದೇಹದಿಂದ ಹೊರಗಡೆ ಹಾಕೋದು, ಈ ಒಂದು ಪ್ರೋಸೆಸ್ ಇದು. ಸೊ ಇದನ್ನು ಕರೆಕ್ಟಾಗಿ ಮಾಡ್ಕೊಂಡ್ರಿ ಮಾಡ್ಕೊಂಡು ಆಗಿತ್ತು ಅಂದರೆ ಆ ದೇಹದಲ್ಲಿ ಯಾವುದೇ ಒಂದು ದೋಷ ಇದ್ದರೂ ಅಲ್ಲಿಗೆ ಅದು ಇಳಿದೋಗುತ್ತೆ, ದೇಹ ಶುದ್ಧಿ ಆಗುತ್ತೆ, ರಿಫ್ರೆಶ್ ಆಗುತ್ತೆ. ಸೊ ಈ ವಿಚಾರ ಪದೇ ಪದೇ ಮೂರು ತಿಂಗಳಿಗೊಂದೊಂದು ಸರಿ ಇದನ್ನು ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಅನುಭವಸ್ಥರು, ಅವ್ರಿಗಿರೋ ಅನುಭವ, ಅವರಲ್ಲಿರೋ ಜ್ಞಾನ ಅದು ನಿಮ್ಮ ಮುಂದೆ ತಿಳಿಸ್ತಾ ಇದ್ದಾರೆ. ಸೊ ಇದನ್ನು ಬಳಸ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಆದಷ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀವಿ. ಸೊ ಅವಶ್ಯಕತೆ ಇರೋರಿಗೆ ಇದು ಬಳಕೆ ಆಗಲಿ ಅಂತ ನಮ್ಮ ಒಂದು ಬಯಕೆ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ.